ಎಲ್ಲರಿಗೂ ನಮಸ್ಕಾರ. ನಾನು ಗಣೇಶ್ ಪಾಟೀಲ್. ಸ್ನೇಹಿತರೆ, ಇವತ್ತು ನಾವು ಪವರ್ ಆಫ್ ಅಟಾರ್ನಿ ಕುರಿತು ಡಿಸ್ಕಸ್ ಮಾಡೋಣ. ಇವತ್ತಿನ ಪ್ರೆಸೆಂಟ್ ವರ್ಲ್ಡ್ನಲ್ಲಿ ಮನುಷ್ಯ ತುಂಬ ಬ್ಯುಸಿಯಾಗಿದ್ದಾನೆ. ಆದ್ದರಿಂದ ಆತ ಇನ್ನೊಬ್ಬ ವ್ಯಕ್ತಿಯ ಮೇಲೆ ಡಿಪೆಂಡ್ ಆಗಿದ್ದಾನೆ. ಎಲ್ಲ ಕೆಲಸವನ್ನ ತಾನೇ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈ ಕಾರಣಕ್ಕಾಗಿ ಈ ತರಹದ ಹೆಕ್ಟಿಕ್ ಆಕ್ಟಿವಿಟೀಸ್ಗಳಲ್ಲಿ ಬಿಸ್ನೆಸ್ ಮ್ಯಾನ್ಗಳಾಗಿರ್ಬೋದು ಅಥವಾ ಇಂಡಸ್ಟ್ರಿಯಲಿಸ್ಟ್ಸ್ ಆಗಿರ್ಬೋದು, ಯಾವುದೋ ಒಂದು ಪರ್ಟಿಕ್ಯುಲರ್ ರೀಸನ್ಗಾಗಿ ತಮ್ಮ ಒಂದು ಎಕ್ಸಿಕ್ಯೂಷನ್ ಪವರನ್ನು, ಅವನು ಮಾಡಬೇಕಾದ ಫಂಕ್ಷನ್ಸ್ಗಳನ್ನು ಇನ್ನೊಬ್ಬ ವ್ಯಕ್ತಿಗೆ, ಅದು ಅಟಾರ್ನಿಗೆ ಡೆಲಿಗೇಟ್ ಮಾಡ್ತಾನೆ, ಅಂದರೆ ಟ್ರಾನ್ಸ್ಫರ್ ಮಾಡ್ತಾನೆ. ಇದನ್ನೇ ನಾವು ಪವರ್ ಆಫ್ ಅಟಾರ್ನಿ ಅಂತೇಳಿ ಕರೆಯುತ್ತೇವೆ. ಹ್ಯಾಲ್ಸ್ಬರಿ ಲಾಸ್ನ ಪ್ರಕಾರ ಪವರ್ ಆಫ್ ಅಟಾರ್ನಿ ಅಂತಂದರೆ ಅದೊಂದು ಇನ್ಸ್ಟ್ರುಮೆಂಟ್, ಅಂದರೆ ಸಾಧನ. ಅದರಿಂದ ಒಬ್ಬ ವ್ಯಕ್ತಿ ಅವನು ತನ್ನ ಪವರನ್ನು ಇನ್ನೊಬ್ಬ ವ್ಯಕ್ತಿಗೆ ತನ್ನ ಪರವಾಗಿ, ಅಂದರೆ ಬಿಹಾಫ್, ಯಾವುದೋ ಒಂದು ಸ್ಪೆಸಿಫೈಡ್ ಆ್ಯಕ್ಟ್ನಲ್ಲಿ ಅಥವಾ ಜನರಲ್ ಆಗಿ ಅದನ್ನು ಪರ್ಫಾರ್ಮೆನ್ಸ್ ಮಾಡುವ ಸಲುವಾಗಿ ಇನ್ನೊಬ್ಬ ವ್ಯಕ್ತಿಗೆ ಟ್ರಾನ್ಸ್ಫರ್ ಮಾಡ್ತಾನೆ. ಅದನ್ನು ಪವರ್ ಆಫ್ ಅಟಾರ್ನಿ ಅಂತೇಳಿ ಕರೆಯಲಾಗುತ್ತೆ. ಅಂದರೆ ಇಲ್ಲಿ ಒಬ್ಬರು ಡೋನರ್ ಇದ್ದಾರೆ, ಇನ್ನೊಬ್ಬ ಡೋನಿ ಇದ್ದಾನೆ. ಡೋನರನ್ನ ಪ್ರಿನ್ಸಿಪಲ್ ಅಂತೇಳಿ ಕರೆಯಲಾಗುತ್ತೆ. ಅದೇ ರೀತಿ ಡೋನಿಯನ್ನ ಅಟಾರ್ನಿ ಅಂತೇಳಿ ಕರೆಯಲಾಗುತ್ತೆ. The Powers of Attorney Act eighteen hundred eighty two, ಈ ಕಾಯ್ದೆಯ ಸೆಕ್ಷನ್ ಒನ್ ಎ ಪ್ರಕಾರ ಪವರ್ ಆಫ್ ಅಟಾರ್ನಿ ಒಂದು ಇನ್ಸ್ಟ್ರುಮೆಂಟ್ ಆಗಿದ್ದು, ಅದು ಒಬ್ಬ ಸ್ಪೆಸಿಫೈಡ್ ಪರ್ಸನ್ಗೆ, ಯಾರು ಆ ಪವರ್ ಆಫ್ ಅಟಾರ್ ಪವರ್ ಆಫ್ ಅಟಾರ್ನಿಯನ್ನು ಎಕ್ಸಿಕ್ಯೂಟ್ ಮಾಡ್ತಾರೋ ಆ ವ್ಯಕ್ತಿಯ ಹೆಸರಲ್ಲಿ, ಆ ವ್ಯಕ್ತಿಯ ಪರವಾಗಿ ಆಕ್ಟ್ ಮಾಡೋದನ್ನು ಪವರ್ ಆಫ್ ಅಟಾರ್ನಿ ಅಂತೇಳಿ ಕರೆಯಲಾಗುತ್ತೆ. ಅದೇ ರೀತಿಯಾಗಿ Indian Stamps Act eighteen hundred ninety ನೈನ್ನ section two sub clause twenty ಒನ್ನಲ್ಲಿ ಕೂಡ ಪವರ್ ಆಫ್ ಅಟಾರ್ನಿಯನ್ನು ಡಿಫೈನ್ ಮಾಡಲಾಗಿದೆ. ಅದೇ ರೀತಿಯಾಗಿ the Indian Contract Act eighteen hundred seventy ಟೂನ section one hundred eighty two ಪ್ರಕಾರ ಪವರ್ ಆಫ್ ಅಟಾರ್ನಿ ಅಂತಂದರೆ ಅದು ಏಜೆಂಟ್, ಅಂದರೆ ಪವರ್ ಆಫ್ ಅಟಾರ್ನಿ ಹೋಲ್ಡರನ್ನು ಏಜೆಂಟ್ ಅಂತೇಳಿ ಕರೆಯಲಾಗಿದೆ. ಈ section one hundred eighty two ಪ್ರಕಾರ ಏಜೆಂಟ್ಗೆ ತನ್ನ ಪ್ರಿನ್ಸಿಪಲ್ನ ಪವರ್ಸ್ಗಳನ್ನು, ಅವನಿಗಿರುವಂಥ ಪವರ್ಸ್ಗಳನ್ನು, ಅವನ ಒಂದು ಪೊಸಿಷನನ್ನು ಎಕ್ಸಿಕ್ಯೂಷನ್ ಮಾಡೋದು ಅಥವಾ ಆ ಪೊಸಿಷನ್ನ ಅಕ್ವೈರ್ ಮಾಡಿಕೊಳ್ಳುವಂತಹ ಒಂದು ಅಥಾರಿಟಿಯನ್ನು, ಪವರನ್ನು ಹೊಂದಿರ್ತಾನೆ. ಅವನ ಪರವಾಗಿ ಕೆಲಸಗಳನ್ನು ಮಾಡ್ತಾ ಇರ್ತಾನೆ. ಅವರಿಬ್ಬರ ಮಧ್ಯೆ ಒಂದು ಲೀಗಲ್ ರಿಲೇಶನ್ಶಿಪ್ ಇರುತ್ತೆ. ಅವರಿಬ್ಬರ ಮಧ್ಯೆ ಒಂದು ಕಾನ್ಸೆನ್ಸುವಲ್ ಅಗ್ರಿಮೆಂಟ್ ಇರುತ್ತೆ. ಈ ಪವರ್ ಆಫ್ ಅಟಾರ್ನಿಗೆ ಸಂಬಂಧಪಟ್ಟಂತೆ ಹಲವಾರು ಲ್ಯಾಂಡ್ ಮಾರ್ಕ್ಸ್ ಕೇಸಸ್ಗಳಿವೆ. ಉದಾಹರಣೆಗೆ State of Rajasthan versus Basant Nehta ಆಗಿರ್ಬೋದು, Suraj Lamp and Indu Private Limited versus State of Haryana ಆಗಿರ್ಬೋದು. Next, single power of attorney ಅನ್ನುವಂಥ ಟರ್ಮ್ ಬರುತ್ತೆ. ಈ ಟರ್ಮ್ನ ಪ್ರಕಾರ ಈ ಪವರ್ ಆಫ್ ಅಟಾರ್ನಿಯನ್ನ ಸಿಂಗಲ್ ಟ್ರಾನ್ಸಾಕ್ಷನ್ನ ಸಲುವಾಗಿ ಸಿಂಗಲ್ ಪರ್ಸನ್ನ ಫೇವರ್ ಆಗಿ ಎಕ್ಸಿಕ್ಯೂಟ್ ಮಾಡ್ಬೋದು. ಒಂದೇ ಸೇಮ್ ಟ್ರಾನ್ಸಾಕ್ಷನ್ಸ್ಗೋಸ್ಕರ ಹಲವಾರು ಸೆವರಲ್ ಪರ್ಸನ್ಸ್ಗಳಿಗೆ ಪವರ್ ಆಫ್ ಅಟಾರ್ನಿಯನ್ನು ಕೊಡೋದಕ್ಕೆ ಸಾಧ್ಯವಿಲ್ಲ. ಆದರೆ ಹಲವಾರು ಪ್ರಿನ್ಸಿಪಲ್ಸ್ಗಳು, ಅಂದರೆ ಅಂದರೆ ಪವರನ್ನು ಹೊಂದಿರುವಂತಹ ವ್ಯಕ್ತಿಗಳು ಸಿಂಗಲ್ ಪರ್ಸನ್ನ ಫೇವರ್ ಆಗಿ ಪವರ್ ಆಫ್ ಅಟಾರ್ನಿಯನ್ನು ಎಕ್ಸಿಕ್ಯೂಟ್ ಮಾಡ್ಬೋದು. ಒಂದು ವೇಳೆ ಅಟಾರ್ನಿ ತನಗೆ ಕೊಟ್ಟಿರುವಂತಹ ಪವರ್ಗೆ ಬಿಯಾಂಡ್ ಹೋಗಿ ಏನಾದರೂ ಎಕ್ಸರ್ಸೈಸ್ ಮಾಡಿದ್ರೆ ಅದಕ್ಕೆ ಪ್ರಿನ್ಸಿಪಲ್ ಹೊಣೆ, ರೆಸ್ಪಾನ್ಸಿಬಲ್ ಆಗಿರೋದಿಲ್ಲ. ಆ ಥರ ಏನಾದರೂ ಅಟಾರ್ನಿ ಮಾಡಿದ್ರೆ ಅದು ಬ್ರೀಚ್ ಆಫ್ ಟ್ರಸ್ಟ್ ಆಗುತ್ತೆ. ಹೀಗೆ ಯಾವ ಪವರ್ಸನ್ನು ಕನ್ಫರ್ ಮಾಡಿರಲಾಗಿರುತ್ತೋ ಆ ಪವರ್ಸ್ಗಳನ್ನು ಮಾತ್ರ ಎಕ್ಸರ್ಸೈಸ್ ಮಾಡಬೇಕು. ನೆಕ್ಸ್ಟ್, ಈ ಪವರ್ ಆಫ್ ಅಟಾರ್ನಿಯಲ್ಲಿ ಟೂ ಟೈಪ್ಸ್ ಇದೆ. ಒಂದು ಜನರಲ್ ಪವರ್ ಆಫ್ ಅಟಾರ್ನಿ, ಇನ್ನೊಂದು ಸ್ಪೆಷಲ್ ಪವರ್ ಆಫ್ ಅಟಾರ್ನಿ. ಈ ಜನರಲ್ ಪವರ್ ಆಫ್ ಅಟಾರ್ನಿಯಲ್ಲಿ ಏಜೆಂಟ್ಗೆ ಬ್ರಾಡ್ ಆಗಿ ಕೆಲವೊಂದು ಪವರ್ಸ್ಗಳನ್ನು ಡೆಲಿಗೇಟ್ ಮಾಡಲಾಗಿರುತ್ತೆ. ಉದಾಹರಣೆಗೆ, ಒಬ್ಬ ಏಜೆಂಟ್ಗೆ ಮೆಡಿಕಲ್ ಡಿಸಿಷನ್ಸ್ಗಳನ್ನು, ಲೀಗಲ್ ಆ್ಯಕ್ಟ್ಸ್ಗಳನ್ನು, ಫೈನಾನ್ಷಿಯಲ್ ಅಥವಾ ಕಾಂಟ್ರಾಕ್ಚುವಲ್ ಡೀಲಿಂಗ್ಸ್ಗಳನ್ನು ಅಥವಾ ಪ್ರಾಪರ್ಟಿ ಡೀಲಿಂಗ್ಸ್ಗಳನ್ನು ಹೀಗೆ ಪ್ರಿನ್ಸಿಪಲ್ನ ಬಿಹಾಫ್ ಆಗಿ ಮಾಡುವಂಥ ಒಂದು ಪವರನ್ನು ಡೆಲಿಗೇಟ್ ಮಾಡಲಾಗುತ್ತೆ. ಆದರೆ ಸ್ಪೆಸಿ ಸ್ಪೆಷಲ್ ಪವರ್ ಆಫ್ ಅಟಾರ್ನಿಯಲ್ಲಿ ಒಂದು ನ್ಯಾರೋ ಆಥರೈಸೇಷನ್ ಇರುತ್ತೆ. ಇಲ್ಲಿ ಏಜೆಂಟ್ ಸ್ಟ್ರಿಕ್ಟ್ ಆಗಿ ಯಾವುದೋ ಒಂದು ಪರ್ಟಿಕ್ಯುಲರ್ ಸ್ಪೆಸಿಫಿಕ್ ಮ್ಯಾಟರ್ಸ್ಗೋಸ್ಕರ ಅವನಿಗೆ ಆ ಪವರ್ಸನ್ನು ಡೆಲಿಗೇಟ್ ಮಾಡಲಾಗಿರುತ್ತೆ. ಆ ಒಂದು ಟ್ರಾನ್ಸಾಕ್ಷನ್ ಮಾಡೋದಕ್ಕೆ ಮಾತ್ರ ಅವನಿಗೆ ಒಂದು ಪವರ್ ಇರುತ್ತೆ ಅಥವಾ ಅಥವಾ ಅಥಾರಿಟಿ ಇರುತ್ತೆ. ಈಗ ಈ ಪವರ್ ಪವರ್ ಆಫ್ ಅಟಾರ್ನಿಯನ್ನು ಹೇಗೆ ಎಕ್ಸಿಕ್ಯೂಟ್ ಮಾಡಬೇಕು ಅಂತಂದರೆ, ಮೊದಲು ಆ ಡೀಡನ್ನು ಡ್ರಾಫ್ಟ್ ಮಾಡಬೇಕು. ಅದ್ರ ಮೇಲೆ ಪ್ರಿನ್ಸಿಪಲ್ನ ನೇಮ್ ಮತ್ತು ಸಿಗ್ನೇಚರ್ ಇರಬೇಕು. ಅದಕ್ಕೆ ಅಟ್ಲೀಸ್ಟ್ ಟೂ ವಿಟ್ನೆಸಸ್ಗಳ ಒಂದು ನೇಮ್ ಮತ್ತು ಅವರ ಸಿಗ್ನೇಚರ್ ಇರಬೇಕು. ಅದನ್ನು ಅಟೆಸ್ಟೇಷನ್ ಅಂತೇಳಿ ಕರೆಯಲಾಗುತ್ತೆ. ನೆಕ್ಸ್ಟ್ ನೆಕ್ಸ್ಟ್ ಅದನ್ನು ಸ್ಟ್ಯಾಂಪ್ ಪೇಪರ್ನ ಮೇಲೆ ಡ್ರಾಫ್ಟಿಂಗ್ ಮಾಡಿ ಈ ನೋಟರಿ ಪಬ್ಲಿಕ್ನ ಮುಖಾಂತರ ಅದನ್ನು ನೋಟರಿಯನ್ನು ಮಾಡಿಸ್ಕೊಳ್ಬೇಕು. ಆ ನೋಟ್ರಿ ನೋಟರಿಯನ್ನು ಮಾಡಿಸ್ಕೊಳ್ಳೋದು ಕಂಪಲ್ಸರಿ ಆಗಿದೆ. ಇದಾದ ಮೇಲೆ ರಿಜಿಸ್ಟ್ರೇಷನನ್ನು, ಆ ಡೀಡನ್ನು ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಬೇಕು. ಇದು ಆಪ್ಷನಲ್ ಇದೆ. Indian Contract Act eighteen hundred seventy ಟೂನ section one hundred eighty three ಮತ್ತು ಒನ್ ಹಂಡ್ರೆಡ್ ಏಯ್ಟಿ ಫೋರ್ನ ಪ್ರಕಾರ ಏಜೆನ್ಸಿ ಆಗಿರ್ಬೋದು ಅಥವಾ ಈ ಪವರ್ ಅಟಾರ್ನಿಯನ್ನು ಟ್ರಾನ್ಸ್ಫರ್ ಮಾಡುವಂತಹ ಡೋನರ್ ಅಥವಾ ಡೋನಿಗಳು ಕಾಂಪಿಟೆಂಟ್ ಆಗಿರಬೇಕು, ಅಂದರೆ ಅವರು ಸೌಂಡ್ ಮೈಂಡ್ ಆಗಿರಬೇಕು, ಅವರು ಮೇಜರ್ ಆಗಿರಬೇಕು. ಇದ್ದಾಗ ಮಾತ್ರ ಆ ಪವರ್ ಆಫ್ ಅಟಾರ್ನಿ ವ್ಯಾಲಿಡ್ ಆಗುತ್ತೆ, ಇಲ್ಲ ಅಂದರೆ ಅದು ನಲ್ಲಿಟಿ ಆಗುತ್ತೆ. ನೆಕ್ಸ್ಟ್, ಯಾರು ಈ ಅಟಾರ್ನಿ ಹೋಲ್ಡರ್ ಇರ್ತಾರೆ, ಅವರು ಸಿವಿಲ್ ಪ್ರೊಸೀಜರ್ ಕೋಡ್ನ ಆರ್ಡರ್ ತ್ರೀ ರೂಲ್ ಟೂನ ಪ್ರಕಾರ ಈ ಪ್ರಿನ್ಸಿಪಲ್ನ ಪರವಾಗಿ ಸಿವಿಲ್ ಪ್ರೊಸೀಡಿಂಗ್ಸ್ಗಳನ್ನು ಅವರು ಫೈಲ್ ಮಾಡ್ಬೋದು ಮತ್ತು ಆ ಪ್ರೊಸೀಡಿಂಗ್ಸ್ನಲ್ಲಿ ಅವರು ಅಪಿಯರ್ ಆಗ್ಬೋದು. ಮತ್ತು Indian Evidence Act eighteen hundred seventy ಟೂನಲ್ಲಿ ಆ ವ್ಯಕ್ತಿ, ಆ ಅಟಾರ್ನಿ ಹೋಲ್ಡರ್ ವಿಟ್ನೆಸ್ ಆಗಿ ಕೂಡ ಆ ಕೆಲವೊಂದು ಸ ಸ್ಪೆಷಲ್ ಸರ್ಕಮ್ಸ್ಟಾನ್ಸಸ್ಗಳಲ್ಲಿ ಅವನು ಕಾಣಿಸ್ಕೊಳ್ಬೋದು. ಹೀಗೆ next, Indian Registration Act nineteen hundred ಏಯ್ಟ್ನ ಪ್ರಕಾರ ಪವರ್ ಆಫ್ ಅಟಾರ್ನಿಯನ್ನು ಕಂಪಲ್ಸರಿಯಾಗಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳೋದು ಅವಶ್ಯಕತೆ ಇಲ್ಲ, ಅದು ಆಪ್ಷನಲ್ ಇದೆ. ಆದರೆ ರಿಜಿಸ್ಟ್ರೇಷನ್ ಮಾಡಿಕೊಂಡ್ರೆ ಒಳ್ಳೆಯದು. ಈ ಅಟಾರ್ನಿ ಹೋಲ್ಡರ್ ಯಾವುದೇ ಮೂವೇಬಲ್ ಅಥವಾ ಇಮ್ಮೂವೇಬಲ್ ಪ್ರಾಪರ್ಟಿಯನ್ನು ಸೇಲ್ ಮಾಡ್ಬೋದು, ಸೇಲ್ ಡೀಡನ್ನು ಎಕ್ಸಿಕ್ಯೂಟ್ ಅಥವಾ ಮತ್ತು ರಿಜಿಸ್ಟ್ರೇ ರಿಜಿಸ್ಟರ್ಡ್ ಮಾಡ್ಬೋದು, ರಿಜಿಸ್ಟ್ರೇಷನ್ ಮಾಡುವಂಥ ಪವರನ್ನು ಹೊಂದಿರ್ತಾನೆ. ಆದರೆ ಕೆಲವೊಂದು ಸ್ಟೇಟ್ಗಳಲ್ಲಿ ಈ ಇಮ್ಮೂವೇಬಲ್ ಪ್ರಾಪರ್ಟಿಯನ್ನು ಟ್ರಾನ್ಸ್ಫರ್ ಮಾಡಬೇಕು, ಸೇಲ್ ಮಾಡಬೇಕು ಅಂದಾಗ ಆ ಅಟಾರ್ನಿ ಹೋಲ್ಡರ್ ಆ ಥರ ಇರುವಂಥ ಒಂದು ಪವರ್ ಆಫ್ ಅಟಾರ್ನಿ ಇನ್ಸ್ಟ್ರೂಮೆಂಟ್ ಕಂಪಲ್ಸರಿಯಾಗಿ ರಿಜಿಸ್ಟ್ರೇಷನ್ ಆಗಿರಬೇಕು. ನೆಕ್ಸ್ಟ್, ಔಟ್ಸೈಡ್ ಇಂಡಿಯಾ ಅಂದರೆ ದೇಶದ ಹೊರಗೆ ಇರುವಂತಹ ವ್ಯಕ್ತಿಗಳು, ಉದಾಹರಣೆಗೆ ನಾನ್ ರೆಸಿಡೆಂಟ್ ಆಫ್ ಇಂಡಿಯನ್ಸ್ ಅಂದರೆ ಎನ್ ಆರ್ ಐಸ್, ಅವರ ಮೂವೇಬಲ್ ಮತ್ತು ಇಮ್ಮೂವೇಬಲ್ ಪ್ರಾಪರ್ಟೀಸ್ಗಳು ಇಂಡಿಯಾದಲ್ಲಿದ್ದಾಗ ಅದನ್ನು ಅವರು ನೋಡಿಕೊಳ್ಳೋದಕ್ಕೋಸ್ಕರ ಅವರು ಅಟಾರ್ನಿಯನ್ನು ಅಪಾಯಿಂಟ್ ಮಾಡ್ಕೊಳ್ಬೋದು. ಅವರು ಈ ಅಟಾರ್ನಿಯನ್ನು ಮಾಡ್ಕೊ ಅಪಾಯಿಂಟ್ ಮಾಡ್ಕೊಳ್ಳೋದಕ್ಕೆ ಅವರು ಇಂಡಿಯಾಕ್ಕೆ ಬರಬೇಕಂತೇನಿಲ್ಲ. ಅಲ್ಲೇ ಅವರು ಅಲ್ಲೇ ಹೊರಗಡೆ ಫಾರಿನಲ್ಲಿ ಇದ್ಕೊಂಡು ಇಂಡಿಯನ್ ಎಂಬಸಿಗೆ ಹೋಗಿ ಪವರ್ ಆಫ್ ಅಟಾರ್ನಿ ಇನ್ಸ್ಟ್ರೂಮೆಂಟನ್ನು ಅವರು ಎಕ್ಸಿಕ್ಯೂಟ್ ಮಾಡ್ಬೋದು. ಆಗ ಇಂಡಿಯಾದಲ್ಲಿರುವಂತಹ ಅಟಾರ್ನಿಗೆ ಆ ಪವರ್ ಆಫ್ ಅಟಾರ್ನಿಯನ್ನು ಎಕ್ಸರ್ಸೈಸ್ ಮಾಡುವಂಥ ಒಂದು ಅಥಾರಿಟಿ ಬರುತ್ತೆ. Indian Stamp Act eighteen hundred ninety ನೈನ್ನ section ಏಯ್ಟೀನ್ನ ಅಡಿಯಲ್ಲಿ ತ್ರೀ ಮಂತ್ಸ್ನ ಒಳಗಡೆ ಈ ಪವರ್ ಆಫ್ ಅಟಾರ್ನಿ ಇನ್ಸ್ಟ್ರೂಮೆಂಟ್ನ ಮೇಲೆ ಅವರು ಸ್ಟ್ಯಾಂಪ್ ಡ್ಯೂಟಿಯನ್ನು ಕಟ್ಟಬೇಕಾಗತ್ತೆ. ಇಲ್ಲ ಅಂದರೆ ಆ ಪವರ್ ಆಫ್ ಅಟಾರ್ನಿಯನ್ನು ಕನ್ಸಿಡರ್ ಮಾಡೋದಿಲ್ಲ. ನೆಕ್ಸ್ಟ್, ಈ ಪವರ್ ಆಫ್ ಅಟಾರ್ನಿಯನ್ನು ಹೇಗೆ ಅದನ್ನು ಕ್ಯಾನ್ಸಲ್ ಮಾಡೋದು ಅಥವಾ ರೆವೋಕೇಶನ್ ಮಾಡೋದು ಅಂತಂದರೆ, ಅದಕ್ಕಾಗಿ Indian Contract Act eighteen hundred seventy ಟೂನ section two hundred one ಆ, ಕೆಲವೊಂದು ಸರ್ಟೇನ್ ಕಂಡೀಷನ್ಸ್ಗಳನ್ನು ಹೊಂದಿದೆ. ಆ ಕಂಡೀಷನ್ಸ್ಗಳು ಫುಲ್ಫಿಲ್ ಆದಾಗ ಏಜೆನ್ಸಿಯನ್ನು ಅಥವಾ ಈ ಪವರ್ ಆಫ್ ಅಟಾರ್ನಿಯನ್ನು ಟರ್ಮಿನೇಷನ್ ಮಾಡ್ಬೋದು. ಅದು ಯಾವ ಕಂಡೀಷನ್ಸ್ಗಳಂದಾಗ, ಯಾವಾಗ ಪ್ರಿನ್ಸಿಪಲ್ ಹಿಮ್ಸೆಲ್ಫ್ ಅವನು ಆ ಅಥಾರಿಟಿಯನ್ನು ರಿವೋಕ್ ಮಾಡ್ತಾನೆ ಆ ಸಂದರ್ಭದಲ್ಲಿ. ಎರಡನೇದಾಗಿ ಇಲ್ಲಿ ಏಜೆಂಟ್ ಅನ್ಸೌಂಡ್ ಮೈಂಡ್ ಅನ್ಸೌಂಡ್ ಆಗಿಬಿಡ್ತಾನೆ. ಮೂರನೇದಾಗಿ ಏಜೆಂಟ್ ಇನ್ಸಾಲ್ವೆಂಟ್ ಆಗ್ತಾನೆ. ಫೋರ್ತ್ ಆಗಿ ಏಜೆಂಟ್ ತನ್ನ ಅಥಾರಿಟಿಯನ್ನು ರಿನೌನ್ಸ್ ಮಾಡ್ಬೋದು. ಇಲ್ಲ ಅಂತಂದರೆ ಅವನಿಗೆ ಕೊಟ್ಟಿರುವಂಥ ಅಥಾರಿಟಿನ ಪೀರಿಯಡ್ ಏನಿರುತ್ತಲ್ಲ ಅಥವಾ ಆ ಟ್ರಾನ್ಸಾಕ್ಷನ್ ಏನಿರುತ್ತಲ್ಲ, ಅದು ಕಂಪ್ಲೀಟ್ ಆಗಿರ್ಬೋದು. ಇಲ್ಲ ಅಂದರೆ ಪ್ರಿನ್ಸಿಪಲ್ ಅಥವಾ ಡೋನರ್ ಅಥವಾ ಏಜೆಂಟ್ ಅಥವಾ ಡೋನಿಯ ಆ, ಒಂದು ಡೆತ್ ಆಗಿರ್ಬೋದು. ಇಲ್ಲ ಅಂದರೆ ಕೆಲವೊಂದು ಇಂಪ್ಲೈಡ್ ರೆವೊಕೇಶನ್ ಅಂದರೆ ಆ್ಯಕ್ಷನ್ಸ್ಗಳ ಆಧಾರದ ಮೇಲೆ. ಮೇಲಿನ ಎಲ್ಲ ಸಂದರ್ಭಗಳಲ್ಲಿ ಪವರ್ ಆಫ್ ಅಟಾರ್ನಿಯನ್ನು ರೆವೋಕೇಟ್, ಕ್ಯಾನ್ಸಲೇಷನ್ ಮಾಡ್ಬೋದು. ಅದೇ ರೀತಿಯಾಗಿ ಇಂಡಿಯನ್ ಕಾಂಟ್ರಾಕ್ಟ್ ಆ್ಯಕ್ಟ್ನ ಸೆಕ್ಷನ್ ಟೂ not to ಏನು ಹೇಳುತ್ತಂದರೆ, ಈ ಪ್ರಿನ್ಸಿಪಲ್ ಏಜೆಂಟ್ ರಿಲೇಶನ್ಶಿಪ್ನಲ್ಲಿ ಒಂದು ವೇಳೆ ಏನಾದರೂ ಏಜೆಂಟ್ ಇಂಟ್ರೆಸ್ಟನ್ನು ಹೊಂದಿದ್ರೆ ಆಗ ಈ ಪವರ್ ಆಫ್ ಅಟಾರ್ನಿಯನ್ನು ರೆವೊಕೇಶನ್ ಮಾಡೋದಕ್ಕಾಗಲ್ಲ. ಆಗ ಏಜೆಂಟ್ನ ಕಾನ್ಸೆಂಟ್ನ ಅವಶ್ಯಕತೆ ಇರುತ್ತೆ. ಮತ್ತು ಈಗ ರೆವೊಕೇಶನ್ ಮಾಡಬೇಕು ಅಂತಂದಾಗ ಆ, ಈ ಇಂಡಿಯನ್ ಕಾಂಟ್ರಾಕ್ಟ್ ಆ್ಯಕ್ಟ್ನ ಸೆಕ್ಷನ್ ಟೂ ಹಂಡ್ರೆಡ್ ಸಿಕ್ಸ್ನ ಪ್ರಕಾರ ರೀಸನೇಬಲ್ ನೋಟಿಸ್ಗಳನ್ನು ಕೊಡಬೇಕಾಗತ್ತೆ. ಕೊಟ್ಟು ಆಮೇಲೆ ಆ ಪವರ್ ಆಫ್ ಅಟಾರ್ನಿನ ಕ್ಯಾನ್ಸಲೇಷನ್ ಮಾಡ್ಕೊಳ್ಬೋದು, ರೆವೊಕೇಶನ್ ಮಾಡ್ಬೋದು, ರೆನ್ಯೂನ್ಸಿಯೇಷನನ್ನು ಮಾಡ್ಬೋದು. ಇಲ್ಲ ಅಂದರೆ ಡ್ಯಾಮೇಜಸ್ಗಳನ್ನು ಕೊಡಬೇಕಾಗತ್ತೆ. ಹಾಗೂ ಒಂದು ವೇಳೆ ಏನಾದರೂ ಪವರ್ ಆಫ್ ಅಟಾರ್ನಿ ರಿಜಿಸ್ಟರ್ಡ್ ಆಗಿದ್ದರೆ ಮತ್ತೆ ಇನ್ನೊಂದು ಸಲ ಏನು ಮಾಡಬೇಕಂತಂದರೆ, ಕ್ಯಾನ್ಸಲೇಷನ್ ಆ ಮಾಡುವಂಥದ್ದನ್ನು ಆ ಡೀ ಆ ಡೀಡನ್ನು ರೆಡಿ ಮಾಡಿಬಿಟ್ಟು ಅದನ್ನು ಕೂಡ ರಿಜಿಸ್ಟ್ರೇಷನ್ ಮಾಡೋ ಮುಖಾಂತರ ರೆವೊಕೇಶನ್ ಮಾಡ್ಬೋದು. ಇಲ್ಲ ಅಂತಂದರೆ ಫ್ರೆಶ್ ಆಗಿ ಆ ಒಂದು ಡೀಡನ್ನು ರೆಡಿ ಮಾಡ್ಕೊಳ್ಬೋದು, ಅದಕ್ಕೆ ರಿಜಿಸ್ಟ್ರೇಷನನ್ನು ಮಾಡಿಸ್ಬೋದು. ಈ ರೀತಿಯಾಗಿ ಆ ಪವರ್ ಆಫ್ ಅಟಾರ್ನಿಯನ್ನು ರೆವೊಕೇಶನ್, ಕ್ಯಾನ್ಸಲೇಷನ್ ಮಾಡ್ಬೋದು. ಸ್ನೇಹಿತರೆ, ಆ, ಇದಾಗಿತ್ತು ಪವರ್ ಆಫ್ ಅಟಾರ್ನಿಯ ಬಗ್ಗೆ ಆ, ಸ್ವಲ್ಪ ಮಾಹಿತಿ. ನಾವು ನೆಕ್ಸ್ಟ್ ಕ್ಲಾಸ್ನಲ್ಲಿ ಇನ್ನೊಂದು ಟಾಪಿಕ್ ಬಗ್ಗೆ ಡಿಸ್ಕಸ್ ಮಾಡೋಣ. ಎಲ್ಲರಿಗೂ ನಮಸ್ಕಾರ.